ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ವಿಭಿನ್ನವಾದಂಥ ವಿಚಾರವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ವಿಚಾರ? ಜೂನ್ 4ರ ಚುನಾವಣೆ ಆದಮೇಲೆ ಕಾಂಗ್ರೆಸ್ಸಿನ ಉತ್ತರಾಧಿಕಾರಿ ಯಾರು? ಬಹಳ ದೂರ ಇದೆ, ಯಾಕೆ ಈ ವಿಚಾರ ಕುರಿತು ಮಾತನಾಡಬೇಕು ಅಂತ ದಯವಿಟ್ಟು ಅನ್ಕೋಬೇಡಿ. ಈಗ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿದರೆ ಮುಂದೆ ನಡೆಯುವಂಥ ದಿನಮಾನಗಳು ಹೇಗಿರ್ತವೆ, ಭವಿಷ್ಯ ಹೇಗಿರುತ್ತೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಹೋಗುತ್ತಾ ಇದೆ. ನಿಮಗೆ ಗೊತ್ತು, ಬಹಳ ಮುಖ್ಯವಾಗಿ ಉತ್ತರ ಪ್ರದೇಶದ ಎರಡು ಕ್ಷೇತ್ರಗಳಲ್ಲಿ ಗಾಂಧಿ ಮನೆತನದ ಪಾರಮ್ಯ ಇತ್ತು. ಗಾಂಧಿ ಅಂದರೆ ನಕಲಿ ಗಾಂಧಿ, ಇದನ್ನು ಸ್ಪಷ್ಟವಾಗಿ ಮತ್ತೆ ಮತ್ತೆ ಹೇಳಬೇಕು ನಿಮಗೆ. ಗಾಂಧಿ ಅದು ಗಾಂಧಿ ಅಂತ ಮಾಡಲಾಗಿದೆ. ಒಂದು ಸೋನಿಯಾ ಗಾಂಧಿ, ಎರಡನೇದು ರಾಹುಲ್ ಗಾಂಧಿ. ಸೋನಿಯಾ ಗಾಂಧಿ ರಾಯಬರೇಲಿ, ರಾಹುಲ್ ಗಾಂಧಿ ಅಮೇಠಿ. ಅಮೇಠಿಯ ಕುರಿತು 26ರ ವಯನಾಡು ಚುನಾವಣೆ ಆಗುವವರೆಗೂ ಯಾವುದೇ ರೀತಿಯ ತೀರ್ಮಾನ ತೆಗೆದುಕೊಳ್ಳಬಾರದೆಂದು ಕುಟುಂಬದ ಮೂಲಗಳು ತೀರ್ಮಾನ ಮಾಡಿದವೆ. ಕುಟುಂಬದ ಮೂಲಗಳ ತೀರ್ಮಾನ ಅಂದರೆ ಕಾಂಗ್ರೆಸ್ ಪಕ್ಷದ ತೀರ್ಮಾನ, ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ, ಮಲ್ಲಿಕಾರ್ಜುನ್ ಖರ್ಗೆ ಅವರ ತೀರ್ಮಾನ, KC Venugopal, Jairam Ramesh ಅವರ ತೀರ್ಮಾನ ಅಂತ ನೀವು ಪರಿಭಾವಿಸಬೇಕು. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ರಾಬರ್ಟ್ ವಾಡ್ರಾ ಅವರು ನಾನು ಅಮೇಠಿಗೆ ಚುನಾವಣೆಗೆ ನಿಲ್ಲುವ ಎಲ್ಲ ಸಾಧ್ಯತೆಗಳಿದ್ದಾವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ಪ್ರಶ್ನೆ ಇರುವುದು, ರಾಬರ್ಟ್ ವಾಡ್ರಾ ಚುನಾವಣೆಗೆ ನಿಂತಿದ್ದೇ ಆದರೆ, ರಾಹುಲ್ ಗಾಂಧಿ ಅಮೇಥಿಯನ್ನು ಬಿಟ್ಟುಕೊಟ್ಟಿದ್ದೇ ಆದರೆ, ನಾಳೆ ಜೂನ್ 4ಕ್ಕೆ ಬಂದ ಫಲಿತಾಂಶದಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾತಿಹೀನ ಸೋಲನ್ನು ಕಂಡಿದ್ದೇ ಆದರೆ, ಅದಾದ ಮೇಲೆ ಉತ್ತರಾಧಿಕಾರಿ ಸ್ಥಾನ ರಾಹುಲ್ ಗಾಂಧಿಗೆ ಲಭ್ಯ ಆಗಲಿಕ್ಕೆ ಸಾಧ್ಯವಾ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಸೀಟು ಕಳೆದ ಬಾರಿ 52 ಸೀಟ್ ಬಂದಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಈ ಬಾರಿ ಇನ್ನೇನೋ ಕಷ್ಟಪಟ್ಟು 60, 70, 80, 100ರವರೆಗೆ ಬಂತು ಅಂದ್ಕೊಳ್ಳಿ. ಆಗಲೂ ಕೂಡ ಅಧಿಕಾರ ಹಿಡಿಯುವ ಯಾವ ಸಾಧ್ಯತೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ. 2019ಕ್ಕೆ ಹಿಂದ್ಗಡೆ ಹೋಗಬೇಕು ನೀವು. ಯಾವ 2019ರಲ್ಲಿ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿತರಾಗಿದ್ದರು ರಾಹುಲ್ ಗಾಂಧಿಯವರು, ಹೀನಾತಿ ಹೀನ ಸೋಲನ್ನು ಕಂಡ ಮೇಲೆ ಅಮೇಠಿಯಲ್ಲಿ, ವಯನಾಡಿನಲ್ಲಿ ಗೆದ್ರು ಬೇರೆ ವಿಚಾರ, ಪಕ್ಷ ಹೀನಾತಿ ಹೀನ ಸ್ಥಿತಿ ಕಂಡ ಮೇಲೆ ನಾಯಕತ್ವದ ಬದಲಾವಣೆ ಆಗಬೇಕು ಅಂತ ಮೊದಲ ಕೂಗನ್ನು ಕೂಗಿದ್ದೆ ರಾಹುಲ್ ಗಾಂಧಿ, ನಿಮ್ಗೆ ಗೊತ್ತಿರಲಿ. ಅವ್ರು ಹೇಳ್ತಾರೆ ಈಗ ನಾಯಕತ್ವದ ಬದಲಾವಣೆ ಆಗಬೇಕು, ನಾವು ಪಕ್ಕಕ್ಕೆ ಸರಿಬೇಕು ಅಂತ ಹೇಳ್ತಾರೆ. ಅವ್ರನ್ನ ಇನ್ನಿಲ್ಲದ ಹಾಗೆ ಗುಲಾಮರು ಓಲೈಸುವ ಪ್ರಯತ್ನ ಮಾಡ್ತಾರೆ. ಇಲ್ಲ, ನೀವೇ ಪಕ್ಷವನ್ನು ಬೆಳೆಸಿ, ನಿಮ್ಮ ನಾಯಕತ್ವದಲ್ಲೇ ನಾವು ಮುಂದುವರಿತೀವಿ ಅಂತ ಚೇಲಾಗಳೆಲ್ಲ ಹೇಳ್ತಾರೆ. ಇದ್ದಕ್ಕಿದ್ದ ಹಾಗೆ ವಿದೇಶ ಪ್ರಯಾಣ ಮಾಡಿಬಿಡ್ತಾರೆ ರಾಹುಲ್ ಗಾಂಧಿ. ಸಂದಿಗ್ಧತೆ ಉಂಟಾಗತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ. ಆವಾಗ ಇದ್ದಕ್ಕಿದ್ದ ಹಾಗೆ ಸೋನಿಯಾ ಗಾಂಧಿಯವರು ಧುತ್ತನೆ ಪ್ರತ್ಯಕ್ಷರಾಗ್ತಾರೆ, ನಾನೇ ಹಂಗಾಮಿ ಅಧ್ಯಕ್ಷೆ ಅಂತ ಹೇಳ್ಕೊತಾರೆ. ನೋಡಿ ಎಂಥ ನಾಟಕೀಯ ಜೀವನ ಇವ್ರದ್ದು ಅಂದರೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಹಾಗಂತ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸ್ವತಂತ್ರರಾಗಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ.
ಅವರ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ, ನಾನು ಧಕ್ಕಾಧಕ್ಕಿ ಮಾಡಿ ಎಲ್ಲ ಕಡೆ ಕೆಡವುತ್ತಾ ಇದ್ದಾರೆ, ನನಗೇನು ಗೊತ್ತೇ ಇರೋದಿಲ್ಲ ಅಂತ ಈತ ಪಿಸುಮಾತಿನಲ್ಲಿ ಹೇಳ್ತಾ ಇರುವಂಥ ವಿಡಿಯೋಗಳೀಗ ವೈರಲ್ ಆಗ್ತಾ ಇದ್ದಾವೆ. ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಮಲ್ಲಿಕಾರ್ಜುನ ಖರ್ಗೆಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ. ಎಲ್ಲ ತೀರ್ಮಾನವನ್ನು ಮಾಡೋದು ರಾಹುಲ್ ಗಾಂಧಿ, ಹಿಂದ್ಗಡೆ ಕೂತ್ಕೊಂಡಿರೋದು ಸೋನಿಯಾ ಗಾಂಧಿ. ಆದರೆ ಈಗ ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥ ದಂಪತಿಗಳ ಹೆಸರು ಒಂದು ರಾಬರ್ಟ್ ವಾದ್ರಾ, ಇನ್ನೊಂದು ಪ್ರಿಯಾಂಕಾ ವಾಡ್ರಾ. ಪ್ರಿಯಾಂಕಾ ವಾಡ್ರಾ ಹೇಗಾದರೂ ಮಾಡಿ ಈ ಬಾರಿ ರಾಯಬರೇಲಿಗೆ ಚುನಾವಣೆಗೆ ನಿಲ್ಲಲೇಬೇಕು ಅಂತ ಶತಾಯುಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಾತೋಶ್ರೀ ಅವರು ಇದಕ್ಕೆ ಅನುಮತಿಯನ್ನ ಕೊಡ್ತಾ ಇಲ್ಲ. ಇನ್ನು ಅಳಿಯನಾದಂಥ ರಾಬರ್ಟ್ ವಾಡ್ರಾ ಅಮೇಠಿಯನ್ನು ಪ್ರತಿನಿಧಿಸಬೇಕು ಅಂತ ಡೈನಿಂಗ್ ಟೇಬಲ್ ಮೇಲೆ ಚರ್ಚೆ ಮಾಡ್ತಾನೆ. ಆದರೆ ಸೋನಿಯಾ ಗಾಂಧಿ ಆಗಲಿ ರಾಹುಲ್ ಗಾಂಧಿ ಇದಕ್ಕೆ ಉತ್ತರವನ್ನು ಕೊಡ್ತಾ ಇಲ್ಲ. ಹಾಗಾದರೆ ಮುಂದೇನು? 26ಕ್ಕೆ ಚುನಾವಣೆ ಆಗತ್ತೆ, ಅದಾದಮೇಲೆ ಆ ಕ್ಷೇತ್ರಕ್ಕೆ ಯಾರು ಅನ್ನುವ ತೀರ್ಮಾನ ಆಗತ್ತೆ. ಪ್ರಶ್ನೆ ಇರೋದು ಅದಲ್ಲ. ಪ್ರಶ್ನೆ ಇರೋದು ಈ ಬಾರಿ ಕಾಂಗ್ರೆಸ್ ಪರಾಭವಗೊಂಡ ಮೇಲೆ ಅದೇ ರಾಹುಲ್ ಗಾಂಧಿ ಮತ್ತು ಅದೇ ಸೋನಿಯಾ ಗಾಂಧಿ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಲಿಕ್ಕೆ ಪ್ರಿಯಾಂಕಾ ವಾಡ್ರಾ, ರಾಬರ್ಟ್ ವಾಡ್ರಾ ಬಿಡ್ತಾರಾ? ಅದು ಪ್ರಶ್ನೆ. ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಅನ್ನುವಂಥ ಕಲ್ಚರು, ಹೈಕಮಾಂಡ್ ಅನ್ನೋ ಕಲ್ಚರ್ ತಂದೆ ಕಾಂಗ್ರೆಸ್ ಪಕ್ಷ. ಆದರೆ ಹೈಕಮಾಂಡ್ ಅಂದರೆ ಒಂದು ಕುಟುಂಬ ಅನ್ನುವಂಥ ಕಾನ್ಸೆಪ್ಟ್ ತಂದದ್ದು ಇತ್ತೀಚಿನ ವರ್ಷಗಳಲ್ಲಿ ಈ 2-3 ದಶಕಗಳಲ್ಲಿ ಅತಿ ಹೆಚ್ಚು ಪ್ರಖರವಾಗಿ ಆಗಿರುವಂಥದ್ದು. ಸೋನಿಯಾ ಗಾಂಧಿಗಿದ್ದಂಥ ಒಂದೇ ಒಂದು ಪ್ಲಸ್ ಪಾಯಿಂಟ್ ಏನಂದರೆ ಇತರರ ಮಾತನ್ನು ಕೇಳ್ತಾ ಇದ್ದಂಥ ಹೆಣ್ಮಗಳಾಕಿ. ಇನ್ನಷ್ಟು ಜನ ಲೀಡರ್ಗಳನ್ನು ಬೆಳೆಯಲಿಕ್ಕೆ ಬಿಟ್ಟರು. ಒಂದು ಕಡೆ ಅಹಮದ್ ಪಟೇಲ್ ಇರ್ತಿದ್ರು, ಮತ್ತೊಂದು ಕಡೆ ಗುಲಾಂ ನಬಿ ಇರ್ತಿದ್ರು. ಹೀಗೆ ಬೇರೆ ಬೇರೆ ನಾಯಕರ ಸಮ್ಮುಖದಲ್ಲಿ ಪಕ್ಷ ಮುನ್ನಡೀತಾ ಇತ್ತು. ಈಗ ಹಾಗಿಲ್ಲ. ಒಬ್ಬ ಕರಟಕ, ಇನ್ನೊಬ್ಬ ದಮನಕ, ಇಬ್ಬರನ್ನೇ ಇಟ್ಕೊಂಡು ಪಕ್ಷವನ್ನು ರಾಹುಲ್ ಗಾಂಧಿ ಮುನ್ನಡೆಸ್ತಾ ಇರೋದು. ಒಬ್ಬ KC Venugopal, ಇನ್ನೊಬ್ಬ ಜಯರಾಮ್ ರಮೇಶ್. ಪ್ರಿಯಾಂಕಾ ವಾಡ್ರಾಗೆ ಗೊತ್ತಿರಲಾರದ ವಿಚಾರಗಳು KC ವೇಣುಗೋಪಾಲ್ಗೆ ಗೊತ್ತಿರ್ತವೆ. KC Venugopal ಹೇಳಿದ್ರೆ ನೀವು ಅಧಿಕೃತವಾಗಿ ಕನ್ಸಿಡರ್ ಮಾಡಬಹುದು, ಪ್ರಿಯಾಂಕಾ ವಾಡ್ರಾ ಹೇಳಿದ್ರೆ ನಂಬಲಿಕ್ಕಾಗೋದಿಲ್ಲ. ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತಿದೆ. ಹೀಗಿರುವ ಸಂದರ್ಭದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರಾಭವಗೊಂಡ ಮೇಲೆ, ಯಾಕೆ ಹಾಗೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪರಾಭವಗೊಳ್ಳೋದು 100ಕ್ಕೆ 100 ದಿಟ ಅಂತ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಸ್ವತಃ ಇವರದೇ ಪಾಳೆಯದಲ್ಲಿದ್ದಂಥ ಪ್ರಶಾಂತ್ ಕಿಶೋರ್ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ಮುಂದೇನು? ಮುಂದೆ ಯಾವ ಕುಟುಂಬ ಕಲಹ ಒಳಗಡೆ ಡೈನಿಂಗ್ ಟೇಬಲ್ ಮೇಲಿತ್ತೋ, ಯಾವ ಆಂತರಿಕ ಸಂಘರ್ಷ ಇತ್ತೋ, ಯಾವ ಮನಸ್ತಾಪ ಇತ್ತೋ, ಅದು ಜೂನ್ 4ರ ನಂತರ ಭುಗಿಲೇಳಲಿದೆ. ಪ್ರಿಯಾಂಕಾ ವಾಡ್ರಾ ನಾನು ಪಕ್ಷವನ್ನು ಮುನ್ನಡೆಸ್ತೇನೆ ಅನ್ನುವಂಥ ತೀರ್ಮಾನಕ್ಕೆ ಬರುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಉಳಿದ ಗುಲಾಮರ ಕಥೆ ಏನು? ಯಾರ್ಯಾರು ಯಾರ್ಯಾರ ಜೊತೆ ಗುರುತಿಸಿಕೊಂಡಿದ್ದಾರೋ ಅವರೀಗ ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.